ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರ. ಎಲ್ರಿಗೂ ನನ್ನ ಈ ಕನಸಿನ ಕೊನೆ ಚಾನಲ್ಗೆ ಎಲ್ರಿಗೂ ಕೂಡ ಸ್ವಾಗತ, ಸುಸ್ವಾಗತ. ಎಲ್ಲರೂ ಇವತ್ತು ತಪ್ಪದೆ ಬಿಗ್ ಬಾಸ್ ನೋಡಬೇಕು, ಭಾರಿ ಮಜವಾಗಿರುತ್ತೆ. ಯಾವಾಗ ರಕ್ಷಿತನಿಗೆ ಎಲ್ಲರೂ ಸಪೋರ್ಟ್ ಮಾಡಿದರು, ಗಿಲ್ಲಿಗೆ ಎಲ್ಲರೂ ಸಪೋರ್ಟ್ ಮಾಡಿದರು, ಎಲ್ಲವೂ ಕೂಡ ಒಳ್ಳೆಯದೇ. ಆದರೆ ಅವರಿಬ್ಬರದ್ದು ಸ್ವಲ್ಪ ಓವರ್ ಆಗ್ತಾ ಇದೆ ಅಂತ ಪ್ರತಿಯೊಬ್ಬರಿಗೂ ಅನಿಸ್ತಾ ಇದೆ. ಪ್ರತಿಯೊಬ್ಬರು ಅನಿಸಿದರೂ ಕೂಡ ಅದರ ಬಗ್ಗೆ ಮಾತು ಎತ್ತೋದಿಲ್ಲ. ಯಾಕಂದರೆ ಕೆಲವು ನಾವು ನ್ಯಾಯದ ಪರ ನಿಲ್ಲಬೇಕಾಗುತ್ತೆ. ಯಾಕಂದರೆ ನನಗೆಲ್ಲರ ಸಪೋರ್ಟ್ ಇದೆ, ನನಗೆ ಸುದೀಪ್ ಸರ್ ಸಪೋರ್ಟ್ ಇದೆ ಅನ್ನೋ ಒಂದು ಹುಂಬತನದಿಂದ ರಕ್ಷಿತ ಮಾಡಿದ್ದೇ, ನಾನು ಮಾಡಿದ್ದೇ ಎಲ್ಲವೂ ಸರಿಯಾಗಿದೆ ಅಂತ ಅನ್ನುವ ಒಂದು ಅಹಂ ಕೂಡ ರಕ್ಷಿತನಲ್ಲಿತ್ತು. ಹಾಗೆ ಗಿಲ್ಲಿಯ ಸಪೋರ್ಟು ಕೂಡ ಇತ್ತು. ಒಂದು ಎರಡು ಟೀಮ್ ಜೊತೆ ಆಟ ಆಡುವಾಗ ಅಲ್ಲಿ ಆಟದ ಬಗ್ಗೆ ಮಾತ್ರ ಫೈಟಿಂಗ್ ಇರಬೇಕಾದ್ರೆ ವೈಯಕ್ತಿಕವಾಗಿ ಅವರು ಫೈಟ್ ತೋರಿಸುವಾಗಿದೆ. ಆದರೆ ಇವತ್ತು ಸುದೀಪ್ ಅವರು ಸುಮ್ಮನೆ ಇರೋದೇ ಇಲ್ಲ. ಇವತ್ತು ಇವತ್ತು ಪ್ರತಿಯೊಬ್ಬರನ್ನು ಸುದೀಪ್ ಸರ್ ಬೆಂಡುತ್ತಾರೆ. ಇವರಿಗೆ ಒಂದು ಧೈರ್ಯ ಇತ್ತು, ಯಾರಿಗೆ? ರಕ್ಷಿತನಿಗೆ. ನಾನೇನು ಮಾಡಿದ್ರು ಸುದೀಪ್ ಸರ್ ನನಗೆ ಬೈಯಲ್ಲ, ನನಗೆ ಸಪೋರ್ಟ್ ಇದೆ, ನಾನು ಏನು ಅಂತ. ಖಂಡಿತವಾಗಿ ಅಲ್ಲ, ಇವತ್ತು ರಕ್ಷಿತನಿಗೆ ಫುಲ್ ಬೆವರಿಳಿಸಿ ಬಿಡ್ತಾರೆ. ಹಾಗೆ ಗಿಲ್ಲಿಗೆ ಮತ್ತು ಅಶ್ವಿನಿ ಅವರಿಗೆ, ಜಾಹ್ನವಿ ಎಲ್ಲರಿಗೂ ಕೂಡ ಇವತ್ತು ಸುದೀಪ್ ಸರ್ ಸಾಕಷ್ಟು ಬೆಂಡುತ್ತಾರೆ. ಇವತ್ತಿನ ಇವತ್ತೊಂದು ಎಂಟು ಜನ ಎಲಿಮಿನೇಷನ್ ಲೀಸ್ಟಲ್ಲಿದ್ದಾರೆ. ಅದರಲ್ಲಿ ಸುದೀಪ್ ಸುದಿ ಕೂಡ ಒಬ್ಬರು. ಕಾಕ್ರೋಚ್ ಸುದಿಗೂ ಹೆಚ್ಚಿನ ಅಂಶ ನನ್ನ ಪ್ರಕಾರ ಕಾಕ್ರೋಚ್ ಸುದಿ ಹೋದರೂ ಹೋಗ್ಬೋದು. ಯಾಕೆಂದರೆ ಅವರಿಗೆ ಅವರು ಈಗ ಬರ್ತಾ ಬರ್ತಾ ತುಂಬ ಡಲ್ ಆಗ್ತಾ ಇದೆ. ಹಾಗೆ ಅದಲ್ಲದೆ ಅವರಿಗೆ ಸ್ವಲ್ಪ ಇಂಟ್ರೆಸ್ಟ್ ಕೂಡ ಕಡಿಮೆ ಆದಾಗಿದೆ. ಹಾಗಾಗಿ ನನ್ನ ಪ್ರಕಾರ, ನನಗೆ ಇನ್ನೂ ಗೊತ್ತಿಲ್ಲ, ಹೋದರೂ ಹೋಗ್ಬೋದು ಸುದಿಯವರು, ಕಾಕ್ರೋಚ್ ಸುದಿಯವರು. ಹಾಗೆ ನನಗೂ ಕೂಡ ತುಂಬ ಬಹಳ ಮಜವಾಗಿದೆ. ಯಾಕೆಂದರೆ ರಕ್ಷಿತನಿಗೆ ಮತ್ತು ಗಿಲ್ಲಿಗೆ ಸರಿಯಾದ ಪಾಠ ಮಾಡಲೇಬೇಕು. ಯಾರಿಗೆ ಗಿಲ್ಲಿಗೆ ಅಲ್ಲಿ ಆಟ ಆಡುವ ಹುಮ್ಮನಸ್ಸಿಲ್ಲ, ಬರೀ ಕಾಲೆಳಿತಾ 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 ಹೋಗ್ತಾರೆ. ಎಷ್ಟಂತ ಒಬ್ಬರ ಕಾಲೆಳಿತಾರೆ. ಅದು ಎಲ್ಲವೂ ಊಟಕ್ಕೆ ಉಪ್ಪಿನಕಾಯಿ ಇದ್ದರೆ ಚಂದ, ಹಾಗಂತ ಉಪ್ಪಿನಕಾಯಿ ಜೊತೆ ಊಟ ತಿನ್ನಲಿಕ್ಕೆ ಆಗಲ್ಲ, ಆ ಥರ ಇದೆ ಗಿಲ್ಲಿಯ ಒಂದು ತಮಾಷೆಗಳೆಲ್ಲ. ಅಲ್ಲಿ ಬರೀ ತಮಾಷೆ ಮಾಡಲಿಕ್ಕೆ ಮಾತ್ರ ಬಂದಿರೋದಲ್ಲ, ಅಲ್ಲಿ ಆಟ ಆಡಿ ಗೆಲ್ಲಬೇಕು, ಎಲ್ಲರ ಜೊತೆ ಫೈಟಿಂಗ್ ಆಗುತ್ತೆ, ಅದು ನಿಜ. ಆದರೆ ಎಲ್ಲ ಓವರಾದಾಗ ಅಲ್ಲಿ ಖಂಡಿತ ಒಂದಿನ ಬೇಗನೆ, ಆದಷ್ಟು ಬೇಗನೆ ಹೊರಗಡೆ ಕೂಡ ಬರಬೇಕಾಗುತ್ತೆ. ಒಂದು ಟೀಮಲ್ಲಿ ಆಟ ಆಡ್ತಾ ಇರುವಾಗ ಇನ್ನೊಂದು ಟೀಮಿಗೆ ರಕ್ಷಿತಾ ಅವರು ಸಪೋರ್ಟ್ ಮಾಡಿದ್ದು ಖಂಡಿತವಾಗಿ ತಪ್ಪು. ಅದಕ್ಕೆ ಗಿಲ್ಲಿ ಸಪೋರ್ಟ್ ಮಾಡಿದ್ದು ಇನ್ನೊಂದು ತಪ್ಪು. ಯಾಕಂದರೆ ಇವತ್ತು ಕಿಚ್ಚನ ಬಾಯಿಂದ ಅವರಿಗೆ ಸಿಗಲೇಬೇಕು, ಅದು ಸಿಗ್ತಾ ಇದೆ. ಅದರ ಪ್ರೋಮೋ ಕೂಡ ನಾನು ನೋಡಿದ್ದೇನೆ. ಹಾಗಾಗಿ ಯಾರು ಕೂಡ ಇವತ್ತು ಮಿಸ್ ಮಾಡಬೇಡಿ. ಏನೇ ಇರಲಿ, ಟೀಮ್ ಅಂತ ಬಂದಾಗ ಟೀಮಿಗೆಗೋಸ್ಕರ ಆಡಬೇಕು. ಇನ್ನೊಂದು ಟೀಮಿಗೆ ಸಪೋರ್ಟ್ ಮಾಡಿದ್ದು ಇದುವರೆಗೆ ಇಂಥ ಒಂದು ಘಟನೆ ಕೂಡ ನಡೆದಿರಲ್ಲ. ಹಾಗಾಗಿ ರಕ್ಷಿತ್ ಅಂದೆಲ್ಲ ಸ್ವಲ್ಪ ಓವರ್ ಆಗ್ತಾ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಮತ್ತು ಏನೇ ಮಾಡಿದ್ದು ನನಗೆ ಕಿಚ್ಚ ಸುದೀಪ್ ಸರ್ದು ಸಪೋರ್ಟ್ ಇದೆ ಅಂತ ಒಂದು ಅಹಂ ಕೂಡ ಇದೆ. ಅದೆಲ್ಲ ಇವತ್ತು ಇಳಿಬೇಕು, ಇವತ್ತು ಬೆವರಿಳಿಸಿ ಬಿಡ್ತಾರೆ ಕಿಚ್ಚ ಸುದೀಪ್. ಅದಿಲ್ಲಾಂದರೆ ಮುಂದಿನ ಆಟದಲ್ಲಿ ಇದೇ ಥರ ಆಗ್ಬೋದು. ಹಾಗಾಗಿ ಇವರು ಇದೇ ಥರ ಮಾಡಿದರೆ ಆದಷ್ಟು ಬೇಗ ಹೊರಗಡೆ ಕೂಡ ಬರ್ಬೋದು. ಹಾಗಂತ ಅಶ್ವಿನಿ ಮತ್ತು ಜಾಹ್ನವಿ ರಿಷಾ ಅವರೆಲ್ಲ ಬಹಳ ಇದು ಅಂತ ಹೇಳಲಿಕ್ಕಾಗೋದಿಲ್ಲ, ಅವರಲ್ಲಿಯೂ ಬಹಳಷ್ಟು ಅಹಮಿದೆ. ಆದರೆ ಆಟವನ್ನು ಆಟವಾಗಿ ತಗೊಳ್ಬೇಕು, ಅದು ಬಿಗ್ ಬಾಸ್ದು ಮೇನ್ ಪಾಯಿಂಟ್. ನಮ್ಮ ಪ್ರೇಕ್ಷಕರು ಕೂಡ ಕಾಯ್ತಾ ಇರೋದು ಬರೇ ಜಗಳ ಆಡಲಿಕ್ಕಲ್ಲ, ಇವರ ಗೇಮ್ ಇದೆ ಹೇಗಿದೆ, ಗೇಮ್ ಎಷ್ಟು ಚೆನ್ನಾಗಿ ಮಾಡ್ತಾರೆ, ಅದು ಯಾರು ಗೆಲ್ತಾರೆ, ಅದರಲ್ಲಿ ಕೊನೆಗೆ ಫೈನಲಿಗೆಲ್ಲ ಯಾರು ಹೋಗ್ತಾರೆ, ಈ ಥರ ನಮ್ಮದು ನಿರೀಕ್ಷೆಗಳಾಗಿದ್ದರೆ ಇವ್ರದ್ದು ಬರೀ ಜಗಳ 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 ಆಯಿತು, ಜಗಳ ಆಯಿತು, ಅದೆಲ್ಲ ಆಯಿತು. ಆಟದ ವಿಷಯ ಬಂದಾಗ ರಕ್ಷಿತ್ ಅವರು ಮಾಡಿದ್ದು ತುಂಬ ತಪ್ಪು. ಯಾವುದೇ ಅವರು ರಿಕ್ವೆಸ್ಟ್ ಮಾಡಿದಾಗಲೂ ಅವರು ಕೇಳಲಿಲ್ಲ. ಆಪೋಸಿಟ್ ಪಾರ್ಟಿಗೆ ಅವರು ಸಪೋರ್ಟ್ ಮಾಡಿ ಅಪೋಸಿಟ್ ಪಾರ್ಟಿನ ಪಾರ್ಟಿ ಜೊತೆ ಸೇರಿದರು. ಅದು ಆ ಥರ ಆಟ ಆಡಲಿಕ್ಕೆ ಆಗೋದೇ ಇಲ್ಲ ಬಿಗ್ ಬಾಸಲ್ಲಿ. ಇದುವರೆಗೆ ಹನ್ನೆರಡು ಹನ್ನೊಂದು ಸೀಸನ್ವರೆಗೆ ಇಂಥ ಆಟಗಳು ಕೂಡ ನಡೆದಿಲ್ಲ. ಹಾಗಾಗಿ ಮತ್ತೆ ಮತ್ತೆ ಅವಳ ರಕ್ಷಿತನಿಗೆ ಬೆಂಡೆತ್ತಬೇಕು. ಇವತ್ತಿನ ಸೂಪರ್ ಮಜಾ ಇದೆ, ಎಲ್ಲರೂ ನೋಡಿ ತಪ್ಪಿಸಬೇಡಿ. ಮತ್ತು ಏನು ಬಿಗ್ ಬಾಸ್ ಬಗ್ಗೆ ವಿಷಯ ಗೊತ್ತಾಗುತ್ತೆ, ನಾನು ವೀಡಿಯೋ ಮಾಡ್ಕೊಂಡು ಬರ್ತೀನಿ. ಎಲ್ರಿಗೂ tata, bye, see you, take care.